ನಾವೀಗ ಶಿಶಿಲ ಗ್ರಾಮದ ವೈಕುಂಠಪುರ ಅನ್ನುವಂಥ ಒಂದು ಊರಲ್ಲಿದ್ದೀವಿ. ಇಲ್ಲಿ ಯಾಕೆ ಬಂದ್ವಿ ಅಂತ ಹೇಳಿದ್ರೆ, ಈಗ ನೋಡ್ತಾ ಇರ್ಬೋದು, ನನ್ನ ಈಗ ಬ್ಯಾಕ್ ಸೈಡ್ ಒಂದು ಬಿಲ್ಡಿಂಗ್ ಕಾಣಿಸ್ತಾ ಇದೆ. ಇದು ಕೇಂದ್ರ ಸರ್ಕಾರದ ಅನುಮೋದನೆ ಆಗಿರುವಂತಹ ವಾಲ್ಮೀಕಿ ವಸತಿ ಶಾಲೆ. ಇಲ್ಲಿ 1ನೇ ತರಗತಿಯಿಂದ 7ನೇ ತರಗತಿಯವರೆಗೆ ಮಕ್ಕಳು ಒಟ್ಟು ಈಗ ಸದ್ಯಕ್ಕೆ 110 ಸ್ಟ್ರೆಂತ್ ಇದೆ ಮಕ್ಕಳದು. ಆದ್ರೆ ಇದೀಗ ನೋಡ್ತಿರ್ಬೋದು, ಬಹಳ ಸುಂದರವಾಗಿರುವಂತಹ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಿದೆ. ಶಾಲೆಯಲ್ಲಿ ಒಟ್ಟು 6 ಕೊಠಡಿ ಇದ್ರೆ, ಅದೇ ರೀತಿ ವಸತಿ ಗೃಹದಲ್ಲಿ ಕೂಡ ಒಂದು 6 ಕೊಠಡಿ ಇದೆ. ಅಲ್ಲಿ ಹೆಣ್ಣು ಮಕ್ಕಳಿಗೆ ಬೇರೆ, ಗಂಡು ಮಕ್ಕಳಿಗೆ ಬೇರೆ, ಅಂದ್ರೆ ವಿದ್ಯಾರ್ಥಿಗಳಿಗೆ ಬೇರೆ, ವಿದ್ಯಾರ್ಥಿನಿಯರಿಗೆ ಬೇರೆ ಕೊಠಡಿ, ಜೊತೆಗೆ ಸಿಬ್ಬಂದಿಗಳಿಗೆ ಬೇರೆ ಕೊಠಡಿ, ಜೊತೆಗೆ ಟೀಚರ್ಸ್ಗಳಿಗೆ ಕೂಡ ಬೇರೆ ಕೊಠಡಿಯನ್ನ ಇಲ್ಲಿ ವ್ಯವಸ್ಥೆ ಕಲ್ಪಿಸಲಾಗಿದೆ. ಒಟ್ಟು 4 ಕೋಟಿ ವೆಚ್ಚದಲ್ಲಿ ಈ ಒಂದು ದೊಡ್ಡದಾಗಿರುವಂತಹ ಒಂದು ಬಿಲ್ಡಿಂಗ್ ಅನ್ನ ಕನ್ಸ್ಟ್ರಕ್ಷನ್ ಮಾಡಲಾಗಿದೆ. ಸದ್ಯಕ್ಕೆ ಈ ಒಂದು ಕನ್ಸ್ಟ್ರಕ್ಷನ್ ಶುರುವಾಗಿ 8 ತಿಂಗಳ ಮೇಲಾಗಿದೆ. ಈಗಾಗಲೇ ಒಂದು ಮಳೆಗಾಲ ಸಂದರ್ಭದಲ್ಲಿ ಈ ಕನ್ಸ್ಟ್ರಕ್ಷನ್ ಆಗಬೇಕಾಗಿತ್ತು, ಅದು ಸ್ವಲ್ಪ ಡಿಲೇ ಆಗಿದೆ. ಅಂದ್ರೆ ಮಳೆ ಬೇಗ ಬಂತು, ಹಾಗಾಗಿ ಸ್ವಲ್ಪ ಕಾಮಗಾರಿ ವಿಳಂಬ ಆಗಿದೆ. ಹಾಗಾಗಿ ಈಗ ಇಲ್ಲಿ ಮಕ್ಕಳಿಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಹಳೆಯ ಒಂದು ಕಟ್ಟಡದಲ್ಲಿ ಆ ಮಕ್ಕಳಿಗೆ ಒಂದು ಎಜುಕೇಶನ್ ಕೊಡ್ತಾ ಇದ್ದಾರೆ. ಅಲ್ಲಿ ಹೋಗೋಣ ಬನ್ನಿ, ಹೇಗಿದೆ ಈಗಿನ ಪರಿಸ್ಥಿತಿ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಇದೇ ನನ್ನ ಆಕ್ಚುಲಿ ಹಿಂದ್ಗಡೆ ಕಾಣಿಸುವಂತ ಈ ಹಳೆಯ ಬಿಲ್ಡಿಂಗ್ ಎಲ್ಲಿ ಈಗ ಸದ್ಯಕ್ಕೆ ಮಕ್ಕಳಿಗೆ ಒಂದು ಎಜುಕೇಶನ್ ಕೊಡಲಾಗ್ತಾ ಇದೆ. 1ರಿಂದ 3ನೇ ಕ್ಲಾಸ್ ವರೆಗೆ, ಆಮೇಲೆ 7ನೇ ಕ್ಲಾಸ್ನವರೆಗೆ ಇಲ್ಲಿ 2 ಕೊಠಡಿ ಇದೆ. ಇನ್ನು ಉಳಿದ ಮಕ್ಕಳಿಗೆ ಸಮುದಾಯ ಭವನದಲ್ಲಿ ಕೂಡ ಅಲ್ಲಿ ಒಂದು ಕೊಠಡಿ ವ್ಯವಸ್ಥೆ ಇದೆ. ಅಲ್ಲಿ ಕೂಡ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕೊಡಲಾಗ್ತಾ ಇದೆ. ನೋಡ್ತಾ ಅಲ್ಲಿ ಬೋರ್ಡ್ ಕೂಡ ಇದೆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ, ಬೆಳ್ತಂಗಡಿ ತಾಲೂಕು, ಮಹರ್ಷಿ ವಾಲ್ಮೀಕಿ ಆದಿವಾಸಿ ಬುಡಕಟ್ಟು ವಸತಿ ಶಾಲೆ, ಶಿಶಿಲ. ಇಲ್ಲಿನ ಮಕ್ಕಳಿಗೆ, ಅಂದ್ರೆ ಗ್ರಾಮೀಣ ಮಕ್ಕಳ ಮಕ್ಕಳಿಗೆ, ಈ ಆದಿವಾಸಿ ಬುಡಕಟ್ಟು ಮಕ್ಕಳಿಗೆ ಇಲ್ಲಿ ಒಂದು ಉಚಿತವಾಗಿ ವಿದ್ಯಾಭ್ಯಾಸ ಕೊಡಲಾಗ್ತಾ ಇದೆ. ಬಹಳ ಒಳ್ಳೆ ಎಜುಕೇಶನ್ ಕೂಡ ಇದೆ. ಆದ್ರೆ ಅದಕ್ಕೆ ಸರಿಯಾಗಿ ನೋಡ್ತಿರ್ಬೋದು, ಬಹಳ ಒಳ್ಳೆಯ ಕಟ್ಟಡ ಕೂಡ ಆಗ್ತಾ ಇದೆ, ಸುಸಜ್ಜಿತ ಕಟ್ಟಡ ಕೂಡ ಆಗ್ತಾ ಇದೆ. ಕ್ಲಾಸ್ ರೂಮ್ 7 ಕ್ಲಾಸ್ ರೂಮ್ ಜೊತೆಗೆ 6 ರೂಮ್ಗಳ ವಸತಿ ಗೃಹ ಎಲ್ಲ ಕೂಡ ಆಗ್ತಾ ಇದೆ. ಇದ್ರ ಬಗ್ಗೆ ಮಾತನಾಡಕ್ಕೆ ನಮ್ಮ ಜೊತೆ ಇದ್ದಾರೆ ಇಲ್ಲಿನ HM ಆಗಿರುವಂತಹ ಕರುಣಾಕರ್ ಸರ್. ನಮಸ್ತೆ. ನಾವಿಲ್ಲಿ ಬಂದ್ವಿ, ಬಹಳ ಸುಂದರವಾಗಿರೋ ಕಟ್ಟಡ ಆಗ್ತಾ ಇದೆ, ಸುಸಜ್ಜಿತ ಕಟ್ಟಡ ಆಗ್ತಾ ಇದೆ. 7 ಕೊಠಡಿಯ ಕ್ಲಾಸ್ ರೂಮ್ ಜೊತೆಗೆ 6 ಕೊಠಡಿಯ ಹಾಸ್ಟೆಲ್, ಸಿಬ್ಬಂದಿಗಳಿಗೆ ಬೇರೆ, ಟೀಚರ್ಸ್ಗೆ ಎಲ್ಲ ಬೇರೆ ಕೆಲಸ ಆಗ್ತಾ ಇದೆ. ಬಟ್ ಇದು ಶುರುವಾಗಿ 8 ತಿಂಗಳ ಮೇಲೆ ಆಯ್ತು. ಬಟ್ ಈಗ ನಿಮ್ಗೆ ಆಗ್ಲೇ ಬೇಗ ಆಗ್ಬೇಕಾಗಿತ್ತು ಎಲ್ಲ ಕೆಲಸ. ಈಗ ಎಷ್ಟು ಕಷ್ಟ ಇದೆ ಇಲ್ಲಿ ಮಕ್ಕಳಿಗೆ ಒಂದು ಎಜುಕೇಶನ್ ಕೊಡುವಂತದ್ದು?
ತುಂಬಾ ಕಷ್ಟ ಅಂತ ಏನಿಲ್ಲ ಮೇಡಮ್. ನಮಗೆ ನಮ್ಮ ಇಲ್ಲಿನ ಯುವಕ ಮಂಡಲದ ಸದಸ್ಯರು ಅಂದ್ರೆ ಮಲೆಕುಡಿಯರ ಸಭಾಭವನ ಇದನ್ನೆಲ್ಲ ನಮಗೆ ನೀಡಿದ್ದಾರೆ, ಉಚಿತವಾಗಿ ನಮಗೆ ಅವರಿಂದ ನೀಡಿರುವಂತದ್ದು. ನಾವು ಅಲ್ಲಿ ತರಗತಿಗಳನ್ನು ಮಾಡ್ತಾ ಮಕ್ಕಳಿಗೆ ಯಾವುದೇ ಸಮಸ್ಯೆ ಬರದ ಹಾಗೆ ತುಂಬಾ ಉತ್ತಮವಾಗಿ ತರಗತಿಗಳನ್ನು ನಮ್ಮ ಶಿಕ್ಷಕರಾಗಿರ್ಬೋದು ಎಲ್ಲ ಮಕ್ಕಳಿಗೆ ಯಾವುದೇ ಸಮಸ್ಯೆ ಬರದ ಹಾಗೆ ನೋಡಿಕೊಳ್ತಾ ಇದ್ದೇವೆ.
ಓಕೆ.
ಆದ್ರೆ ಆದಷ್ಟು ಬೇಗ ನಮಗೊಂದು ಈ ಕಟ್ಟಡದ ಉದ್ಘಾಟನೆ ಮಾಡಿಕೊಟ್ರೆ ಮಕ್ಕಳನ್ನು ತುಂಬಾ ಒಂದು ಸುಸಜ್ಜಿತ ಕಟ್ಟಡದ ಒಳಗೆ ನೋಡುವಂಥದ್ದು ನಮಗೆ ಒಂದು ಪುಣ್ಯ ಭಾಗ್ಯ ಅಂತ ಹೇಳ್ಬೋದು.
ಇಲ್ಲಿ ಎಲ್ಲೆಲ್ಲಿಯ ಮಕ್ಕಳೆಲ್ಲ ಬರ್ತಾ ಇದ್ದಾರೆ? ಒಟ್ಟು ಸ್ಟ್ರೆಂತ್ ನೀವು 110 ಅಂತ ಹೇಳಿದ್ರಿ. ಯಾವ್ಯಾವ ಭಾಗದಿಂದ ಬರ್ತಾರೆ ಇಲ್ಲಿ ವಸತಿಯಲ್ಲಿ?
ನಮಗೆ ಇಲ್ಲಿ ಸಾಧಾರಣ ಕೊಪ್ಪಳ, ಬಿಜಾಪುರ, ಮತ್ತೆ ಈಚೆ ನಿಡ್ಲೆ, ujire, ಶಿಬಾಜಿಯವರು, ಅರಸಮಕ್ಕಿ, ಕೊಕ್ಕಡ, ಈ ಕಡೆ ಶಿಶಿಲದ ಲೋಕಲ್ ಮಕ್ಕಳು ಕೂಡ ಇದ್ದಾರೆ. ಎಲ್ಲ ಕಡೆ ಅವರು ಇಲ್ಲಿ ಉತ್ತಮವಾದ ವಿದ್ಯಾಭ್ಯಾಸವನ್ನು ಪಡಿತಾ ಇದ್ದಾರೆ.
ಸೌಲಭ್ಯ ಎಲ್ಲ ಹೇಗಿದೆ ಇಲ್ಲಿ?
ಸರ್ಕಾರದಿಂದ ತುಂಬಾ ಉತ್ತಮವಾದ ಸೌಲಭ್ಯಗಳು ಬರ್ತಾ ಇದೆ. ಅದನ್ನು ಮಕ್ಕಳಿಗೆ ಸಹ ನಾವು ಎಲ್ಲ ರೀತಿಯಾಗಿಯೂ ಕೊಡ್ತಾ ಇದ್ದೇವೆ. ಹಾಗೆ ಮಕ್ಕಳು ಉತ್ತಮವಾದ ಸೌಲಭ್ಯವನ್ನು ಪಡ್ತಾ ಒಳ್ಳೆ ಶಿಕ್ಷಣವನ್ನು ಪಡಿತಾರೆ. ಮಕ್ಕಳಿಗೆ ಬೇಕಾದ ಶೂ, ಸಾಕ್ಸ್ ಮತ್ತೆ ಸ್ಮಾರ್ಟ್ ಕ್ಲಾಸ್ಗಳು, ರಾತ್ರಿ MOD class, MOD ಮಕ್ಕಳಿಗೆ ಉಚಿತವಾಗಿ ಏನು ಶಿಕ್ಷಕರು ಏನು ಸರದಿಯಂತೆ ಕ್ಲಾಸ್ಗಳನ್ನು ಮಾಡ್ತಾ ಇದ್ದಾರೆ. ಮತ್ತೆ ಏನು ಆಹಾರದ ಮೆನು ಆಗಿರ್ಬೋದು, ಅವರಿಗೆ ದಿನನಿತ್ಯ ಮೆನು ಅನ್ನು ಕೊಡ್ತಾ ಇದ್ದಾರೆ. ಅಡುಗೆಯವರು ಕೂಡ ಉತ್ತಮವಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಮಕ್ಕಳಿಗೆ ಒಂದಿಷ್ಟು ಸಮಸ್ಯೆ ಬರದಾಗಿ ನಾವು ಸುಮಾರು 8 ತಿಂಗಳಿಂದ ಈ ಕೆಲಸವನ್ನು ಮಾಡ್ತಿದ್ದೇವೆ. ಇಷ್ಟವರೆಗೆ ಪೋಷಕರಿಂದ ಆಗಿರ್ಬೋದು ಮಕ್ಕಳಿಗೆ ಯಾವುದೇ ಸಮಸ್ಯೆ ಬಂದದ್ದು ನಮಗೆ ಹೇಳಿಲ್ಲ.
ಹೇಳಿಲ್ಲ.
ಹಾಗಾದ್ರೆ ಆದ್ರೂ ಕೂಡ ನಮಗೆ ಮಕ್ಕಳನ್ನ ಕೂರಿಸುವಂತದ್ದು, ಅಲ್ಲಿ ಅವರನ್ನು ಕೂರಿಸಿ ಪಾಠ ಮಾಡುವಂತ ನಮಗೆ ಸ್ವಲ್ಪ ಕಷ್ಟ ಅನಿಸಿದೆ.
ಹೌದು,
ಆದ್ರೂ ನಾವು ಏನು ನಮ್ಮ ಹೊಸ ಕಟ್ಟಡಕ್ಕಾಗಿ ಕಾಯ್ತಾ ಇದ್ದೇವೆ ಅಷ್ಟೇ.
ಓಕೆ, ಕಾಯ್ತಾ ಇದ್ದೀವಿ.
ಹೌದೌದು
ಸೊ ಆದಷ್ಟು ಬೇಗ ಆಗ್ಬೇಕು, ನಿಮ್ದು ಕೂಡ ಒಂದು ಬೇಡಿಕೆ ಇದೆ.
ಹೌದು, ಆದಷ್ಟು ಬೇಗ.
ಏನಾದ್ರು ಯಾವತ್ತು ಅಂತ ಹೇಳಿದ್ದಾರೆ? ಯಾವತ್ತು ಬಿಟ್ಟು?
ಸುಮಾರು ನಮಗೆ ಒಂದು ಆಗಸ್ಟ್ ತಿಂಗಳಲ್ಲಿ ಬಿಟ್ಟು ಕೊಡ್ಬೋದು ಅಂತ ಹೇಳಿದ್ದಾರೆ. ಅದು ಕೆಲಸಗಳು ತ್ವರಿತಗತಿಯಲ್ಲಿ ನಡೀತಾ ಇದೆ. ನಾವು ಕೂಡ ಅವರಿಗೆ ಒತ್ತಡವನ್ನು ಹಾಕ್ತಿದ್ದೇವೆ, ನಮ್ಮ ಇಲಾಖಾಧಿಕಾರಿಗಳಿಗೆ ಕೂಡ ಒತ್ತಡವನ್ನು ಹಾಕ್ತಾ ಇದ್ದೇವೆ. ಅವರಿಂದ ಕೂಡ ಸ್ಪಂದನೆಗಳು ಸಿಗ್ತಾ ಇದೆ. ಆದಷ್ಟು ಬೇಗ ಆಗಸ್ಟ್ ಸ್ವಾತಂತ್ರ್ಯೋತ್ಸವದ ಮೊದಲು ನಮ್ಗೆ ಬಿಟ್ಟು ಕೊಟ್ಟರೆ ಒಳ್ಳೇದು ಅಂತ ನಾವು ಹೇಳುವಂತ.
ಇದ್ರ ಬಗ್ಗೆ ಮಾತಾಡಕ್ಕೆ ಇರುವಂತಹ ಸ್ಥಳೀಯರು ಕೂಡ ಹೌದು, ಗ್ರಾಮಸ್ಥರು ಕೂಡ ಹೌದು, ಜೊತೆಗೆ ಇಲ್ಲಿಯ ಒಂದು ವಿದ್ಯಾರ್ಥಿಯ ಪೇರೆಂಟ್ ಕೂಡ ಹೌದು. ಸರ್, ಈಗ ಇಲ್ಲಿರುವಂತಹ ಶಾಲೆಯ ಸೌಲಭ್ಯ ಆಗಿರ್ಬೋದು, ಇಲ್ಲಿ ಎಜುಕೇಶನ್ ಎಲ್ಲ ಹೇಗಿದೆ ಅಂತ ನಿಮ್ಮ?
ಎಜುಕೇಷನ್ನ ಮಟ್ಟಿಗೆ ನಾವೇನು ಮಾತಾಡಲಿಕ್ಕಿಲ್ಲ, ಅಂತ ಒಳ್ಳೆ ಶಿಕ್ಷಣ ಇದೆ. 1970ರ ದಶಕದಲ್ಲಿ ಸ್ಥಳೀಯ ಗಿರಿಜನರ ಅಭಿವೃದ್ಧಿಗಾಗಿ ಇಲ್ಲಿ ಒಂದಷ್ಟು ಸರ್ಕಾರಿ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡು, ಸರ್ಕಾರ ಸ್ವಾಧೀನಪಡಿಸಿಕೊಂಡು ಗಿರಿಜನರ ಪುನರ್ವಸತಿ ಕಾಲೋನಿ ಅಂತ ಒಂದು 80 ಎಕರೆಗೆ ಜಾಸ್ತಿ ಕಂದಾಯ ಇಲಾಖೆಯಿಂದ ಬಿಡುಗಡೆಗೊಳಿಸಿ ಸುಮಾರು 30 ಕುಟುಂಬಗಳಿಗೆ ಇಲ್ಲಿ ಕೃಷಿ ಜಮೀನನ್ನು ಕೊಟ್ಟಿದೆ.
ಓಕೆ.
ಅದರಲ್ಲಿ ಕೃಷಿ ಮಾಡ್ತಾ ಇರಬೇಕಾದ್ರೆ ಅವರಿಗೆ ಅಲ್ಲಿ ಇಲ್ಲಿನ ಮಲೆಕುಡಿಯರಿಗಾಗಿ ವಿಶೇಷವಾಗಿ ಒಂದು ವಸತಿ ಶಾಲೆ ಬೇಕು ಎನ್ನುವಂಥ ನಿಟ್ಟಿನಲ್ಲಿ ಆಶ್ರಮ ಶಾಲೆ ಎನ್ನುವಂಥ ಮಲೆಕುಡಿಯರ ಆಶ್ರಮ ಶಾಲೆ ಅಂತ ಇಲ್ಲಿ ಪ್ರಾರಂಭ ಆಯಿತು.
ಹ್ಮ್ ಹ್ಮ್
1976, 75, 76 ಇರ್ಬೋದು ಹೆಚ್ಚಿನ ಅಂಶ.
ಹ್ಮ್ ಹ್ಮ್
ಬಳಿಕ ಅನೇಕ ಏರಿಳಿತಗಳನ್ನು ಕಂಡಿದೆ ಈ ಶಾಲೆ.
ಓಕೆ
ತುಂಬ ಒಮ್ಮೊಮ್ಮೆ ಶಿಕ್ಷಕರು ಇಲ್ಲದೆ ಸಮಸ್ಯೆ ಆದ ಸಮಯದಲ್ಲಿ ನಾವು ಯುವಕ ಮಂಡಲದವರು ನಾವು ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡಿದ ಉದಾಹರಣೆಗಳು ಕೂಡ ಇವೆ.
ಓಕೆ.
ಈ ಸಂದರ್ಭದಲ್ಲಿ ಈಗ ಮಕ್ಕಳ ಸಂಖ್ಯೆಯು ಒಳ್ಳೆ ಬಂದಿದೆ, ಉತ್ತಮ ಶಿಕ್ಷಕರು ನಮಗೆ ಈಗ ಇದ್ದಾರೆ, ಒಳ್ಳೆ ಶಿಕ್ಷಣ ಕೂಡ ಲಭಿಸ್ತಾ ಇದೆ.
ಹಾ ಹಾ
ಆದರೆ ನಾವು ಹಿಂದಿನ ಕಾಲದಲ್ಲಿ ನಾವು ಇದೇ ಶಾಲೆಯಲ್ಲಿ ಕಲಿತವರು. ಆಗ ನಮಗೆ ಎಂಥ ಸಮಸ್ಯೆಯನ್ನಾದರೂ ತಾಳಿಕೊಳ್ಳುವಂಥ ಧಾರಣ ಶಕ್ತಿ ಇತ್ತು ಆಗಿನ ಕಾಲದ ಎಲ್ಲ ಮಕ್ಕಳಲ್ಲಿ ಕೂಡ. ನನಗೆ ಅಂತಲ್ಲ, ಪ್ರತಿಯೊಬ್ಬರ ಮಕ್ಕಳು ಸುಮಾರು 3 ಕಿಲೋಮೀಟರ್ ದೂರದಿಂದ ನಡೆದುಕೊಂಡು, ಮಳೆಗಾಲ ಇರ್ಬೋದು ಬೇಸಿಗೆಗಾಲ ಇರ್ಬೋದು, ನಡೆದುಕೊಂಡು ಬರುವಂಥ ಧಾರಣ ಶಕ್ತಿ ಅವರಲ್ಲಿ ಇತ್ತು.
ಹೌದು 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 ಹೌದು.
ಆದರೆ ಈಗಿನ ಮಕ್ಕಳು ಹಾಗಲ್ಲ, ಅವರು ತುಂಬ ಸೂಕ್ಷ್ಮ ಮತ್ತು ಎಲ್ಲ ಸಮಸ್ಯೆಗಳನ್ನು ತಾಳಿಕೊಳ್ಳುವಂಥ ಶಕ್ತಿ ಅವರಿಗಿಲ್ಲ. ಅಂಥ ಸಂದರ್ಭದಲ್ಲಿ ಇಲ್ಲಿ ನಾವು ಕಳೆದ ವರ್ಷ ಹೊಸ ಶಾಲೆ ಆಗ್ತದೆ ಅಂತ ಹೇಳಿ ಬಿಲ್ಡಿಂಗ್ ಪ್ರಾರಂಭ ಆಗಿದೆ, ಶಿಲಾನ್ಯಾಸ ಆಗಿದೆ, ಈಗಾಗಲೇ ಕಾಮಗಾರಿ ಸುಮಾರು 90% ಆಗಿದೆ.
ಹೌದು, ಆಗಿದೆ.
ಇಂಥ ಸಂದರ್ಭದಲ್ಲಿ ಈ ಜೂನ್ನಲ್ಲಿ ಉದ್ಘಾಟನೆ ಆಗಬೇಕಿತ್ತು ಈ ಕಟ್ಟಡ. ಆದರೆ ಆಗದೆ ಈ ಹೊಸ ಕಟ್ಟಡದ ಎಷ್ಟು ಸಾಮರ್ಥ್ಯ ಇದೆ ಅಷ್ಟು ಮಕ್ಕಳನ್ನು ಇಲ್ಲಿ ಪ್ರವೇಶಕ್ಕೆ ತೆಗೆದುಕೊಂಡು ಆಗಿದೆ. ಸುಮಾರು 100ಕ್ಕೂ ಹೆಚ್ಚು ಮಕ್ಕಳು 1ನೇ ಕ್ಲಾಸ್ನಿಂದ, ನೀವು ನಂಬ್ತಿರೋ ಬಿಡ್ತಿರೋ, ಕೇವಲ 6 ವರ್ಷದ ಮಕ್ಕಳು ಇಲ್ಲಿ ಇದ್ದಾರೆ.
ಹೌದು.
60-40ರ ಈ ಕಟ್ಟಡದಲ್ಲಿ ಒಂದು 100ಕ್ಕಿಂತ ಹೆಚ್ಚು ಮಕ್ಕಳು ಶಿಕ್ಷಣ ಮತ್ತು ವಸತಿ ಎರಡನ್ನೂ ಈ ಕಟ್ಟಡದಲ್ಲಿ ನಡೆಸ್ತಾ ಇದ್ದಾರೆ. ಈ ಮಳೆಗಾಲ ಅಂದ್ರೆ ನೀವು ಶಿಶಿಲದ ಮಳೆಗಾಲ ಬೇರೆ, ಇಡೀ ತಾಲೂಕಿನ ಮಳೆಗಾಲ ಬೇರೆ.
ಹೌದು ಹೌದು
ಚಿರಪುಂಜಿ ಮತ್ತು ಮಾವಸಿನ್ರಾಮ್ಗಿಂತಲೂ ಹೆಚ್ಚು ಮಳೆ ಬರುವಂತ ದೇವರ ಮನೆ ಪ್ರದೇಶದ ಅಲ್ಲಿಂದ ಉಗಮವಾಗುವಂತಹ ಕಪಿಲೆ ಹರಿದು ಬರುವಂತ ನಾಡು ಈ ಶಿಶಿಲ.
ಹೌದು ಹೌದು ಹೌದು.
ಇದರಲ್ಲಿ ಹೈಯೆಸ್ಟ್ ಮಳೆ ಬರ್ತದೆ ಈ ಊರಿನಲ್ಲಿ ಮತ್ತು ಪ್ರತಿ ಹೊತ್ತಿನಲ್ಲಿ ಕೂಡ ಹೆಚ್ಚು ಸಿಡಿಲು ಬರುವಂತ ಅಪಾಯ ಇದೆ. ಅಂತ ಸಂದರ್ಭದಲ್ಲಿ ಮಕ್ಕಳು ಶಿಕ್ಷಣಕ್ಕಾಗಿ ಹತ್ತಿರದ ಸಮುದಾಯ ಭವನ ಅದಕ್ಕೆ ತೆರಳಬೇಕಾಗ್ತದೆ ಮಳೆಗಾಲದಲ್ಲಿ.
ಹ್ಮ್ ಹ್ಮ್.
ಈ ಜೂನ್ ಜುಲೈ ತಿಂಗಳ ಈ 2 ತಿಂಗಳು ತುಂಬ ಕಷ್ಟಪಡ್ತಾರೆ ಮಕ್ಕಳು.
ಹೌದು
6 ವರ್ಷದ ಮಕ್ಕಳೆಲ್ಲ ಹೊರಗಡೆ ಹೋಗ್ಬೇಕಾಗ್ತದೆ, ಮತ್ತೆ ಶೌಚಾಲಯದ ವ್ಯವಸ್ಥೆ ತುಂಬ ಸಮಸ್ಯೆ ಆಗಿದೆ. ಆದ್ರಿಂದ ಇದೊಂದು ಕನಸಿನ ನಮಗೆ ಕಾಮಗಾರಿ ದೊರಕಿದೆ. ಕೋಟಿಗಿಂತಲೂ ಹೆಚ್ಚು ಹಣ ಹೂಡಿ ಒಂದು ಅದ್ಭುತವಾದಂಥ ಕಟ್ಟಡ ಆಗ್ತಾ ಇದೆ, ಮತ್ತೆ ಒಳ್ಳೆ ಶಿಕ್ಷಣ, ಗುಣಮಟ್ಟದ ಶಿಕ್ಷಣ ಈ ಊರಿನಲ್ಲಿ ಬರ್ತದೆ ಅಂತ ನಿರೀಕ್ಷೆ ಇದೆ ನಮಗೆ.
ಹೌದು.
ಅದು ಆದಷ್ಟು ಬೇಗ ಆಗಲಿ, ಆದಷ್ಟು ಬೇಗ ಉದ್ಘಾಟನೆ ಆಗಲಿ, ಈ ಮಕ್ಕಳ ಸಮಸ್ಯೆಗೆ ಒಂದು ಕೊನೆಗೊಳ್ಳಿ ಅನ್ನೋದು ನಮ್ಮ ಆಶಯ.
ಓಕೆ, ಇಷ್ಟೆಲ್ಲ ನಾವು ಮಾತಾಡ್ತಾ ಇದ್ವಿ ಈ ಶಾಲಾ ಕೊಠಡಿ ಬಗ್ಗೆ. ಸೊ ನಾನು ಶಾಲಾ ಕೊಠಡಿ ನೋಡುವಣ, ಅಂದ್ರೆ ಹಳೆಯ ಕೊಠಡಿ ಹೇಗೆ ಇದೆ ಅಂತ. ಸೊ ಎಲ್ಲ ಶಾಲಾ ಮಕ್ಕಳು ಬಟ್ಲು ಹಿಡ್ಕೊಂಡು ಊಟಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಇಲ್ಲೇ ಶಾಲಾ ಕೊಠಡಿ ಇದೆ. ಈ ಶಾಲಾ ಕೊಠಡಿಯಲ್ಲಿ 1ನೇ ಕ್ಲಾಸು, 2ನೇ ಕ್ಲಾಸು, 3ನೇ ಕ್ಲಾಸ್ ಅಂದ್ರೆ ನಲಿಕಲಿ ಯೋಜನೆಯಡಿಯಲ್ಲಿ ಇಲ್ಲಿ ಪಾಠವನ್ನು ಹೇಳಿಕೊಡಲಾಗುತ್ತೆ. ಇಲ್ಲೇ ಓದು, ಇಲ್ಲೇ ಮಲಗೋದು, ಈ ತರ ಇಲ್ಲೇ ಊಟ ಎಲ್ಲವೂ ಕೂಡ ಒಂದೇ ಕೊಠಡಿಯಲ್ಲಿ ಆಗ್ತಾ ಇದೆ. ಹಾಗಾಗಿ ಒಟ್ಟು 50 ವರ್ಷ ಹಳೆಯ ಇದು ವಸತಿ ಶಾಲೆ. ಪ್ರತಿಯೊಂದು ಆಗ್ಲೇ ಹೇಳಿದ್ರು, ನಮ್ಮ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಮೂಲೆಯಿಂದ ಈ ಆದಿವಾಸಿ ಕುಟುಂಬದವರು ಅಥವಾ ಕಡು ಬಡವರು ಅವರೆಲ್ಲರೂ ಕೂಡ ಬಂದು ಈ ಒಂದು ಶಾಲೆಯಲ್ಲಿ ಉತ್ತಮವಾದ ವಿದ್ಯಾಭ್ಯಾಸ ಎಲ್ಲ ಸೌಲಭ್ಯ ಪಡ್ಕೋತಾ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಹೇಳೋದು ಇಷ್ಟೇ, ನಮ್ಗೆ ಆದಷ್ಟು ಬೇಗ, ಈಗಾಗಲೇ ಸ್ವಲ್ಪ ಲೇಟ್ ಆಯ್ತು, ಕಾಮಗಾರಿ ಕೂಡ ಫಾಸ್ಟ್ ಆಗಿ ಆಗ್ತಾ ಇದೆ, ಆದ್ರೆ ಆದಷ್ಟು ಬೇಗ ಈಗ ಆಗಸ್ಟ್ ಟೈಮ್ ಅಂತ ಒಂದು ಸಮಯವನ್ನ ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ನಮ್ಗೆ ಒಂದು ಆ ಕಟ್ಟಡವನ್ನ ಬಿಟ್ಟು ಕೊಟ್ರೆ ಉದ್ಘಾಟನೆ ಆದ್ರೆ ಈ ಮಕ್ಕಳು ಕೂಡ ಬಹಳ ಖುಷಿಯಾಗಿ ಆನಂದವಾಗಿ ಅಲ್ಲಿ ಕ್ಲಾಸನ್ನ ಮಾಡ್ಬೋದು ಅನ್ನೋ ಮಾತನ್ನ ಕೂಡ ಪ್ರತಿಯೊಬ್ರು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಸಾಲಾಗಿ ಎಲ್ಲ ಒಂದು ಟ್ರಂಕ್ ಅನ್ನ ಇಡಲಾಗಿದೆ. ಇಲ್ಲಿ ಮಲಗುವ ವ್ಯವಸ್ಥೆಗೆ ಬೇಕಾದಂತ ಎಲ್ಲ ಒಂದು ಸೌಲಭ್ಯ ಕೂಡ ಇದೆ. ಆದ್ರೆ ಎಲ್ಲೂ ಕೂಡ ಒಂದೇ ಕೊಠಡಿಯಲ್ಲಿ ಆಗ್ತಾ ಇದೆ. ಒಂದು ಕಡೆ ವಿದ್ಯಾಭ್ಯಾಸ ಒಂದೇ ಕಡೆ, ಮಲಗುವುದು ಒಂದೇ ಕಡೆ, ಆಮೇಲೆ ಊಟ ಕೂಡ ಒಂದೇ ಕೊಠಡಿಯಲ್ಲಿ. ಹಾಗಾಗಿ ಸ್ವಲ್ಪ ಇಲ್ಲಿರುವಂತಹ ಶಿಕ್ಷಕ ವೃಂದಕ್ಕೆ ಸ್ವಲ್ಪ ಇರುಸು ಮಿರುಸು ಸ್ವಲ್ಪ ಕಷ್ಟ ಅನಿಸ್ತಾ ಇದೆ. ಆದ್ರೆ ಮಕ್ಕಳಿಗೆ ಮಾತ್ರ ಯಾವುದೇ ಕೊರತೆ ಬರದಂತೆ, ಯಾವುದೇ ಕಷ್ಟ ಆಗದಂತೆ ಎಲ್ಲ ಒಂದು ವ್ಯವಸ್ಥೆಯನ್ನ ಇಲ್ಲಿ ಸಿಬ್ಬಂದಿ ವರ್ಗ ಮಾಡ್ತಾ ಇದ್ದಾರೆ. ಆದ್ರೆ ಈ ಸ್ವಲ್ಪ ನೋಡುವ ಮಟ್ಟಿಗೆ ಮಾತ್ರ ಒಂದ್ ಸ್ವಲ್ಪ ಅವ್ರಿಗೆ ಕಷ್ಟ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಒಂದು ಶಾಲಾ ಕೊಠಡಿ ಅಂತ ಹೇಳಿದ್ರೆ ಅಲ್ಲಿ ವಿದ್ಯಾಭ್ಯಾಸ ಮಾತ್ರ ಆಗ್ಬೇಕು. ಆದ್ರೆ ಇಲ್ಲಿ ಎಲ್ಲವೂ ಕೂಡ ಒಂದೇ ಕೊಠಡಿಯಲ್ಲಿ ಆಗೋ ಕಾರಣಕ್ಕೋಸ್ಕರ ಸ್ವಲ್ಪ ಅವರಿಗೆ ಅದನ್ನ ಅಂದ್ರೆ ನೋಡೋಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ನೋಡಿ, ದೇವರ ಕೋಣೆ ಇಲ್ಲೇ ಇದೆ, ಆಮೇಲೆ ಬೆಡ್ ಇಲ್ಲೇ ಇದೆ, ಮಲಗುವ ಬೆಡ್ ಇಲ್ಲೇ ಇದೆ, ಬೆಡ್ ಶೀಟ್ಸ್ ಇಲ್ಲೇ ಇದೆ, ಬುಕ್ಸ್, ಬ್ಯಾಗ್ ಎಲ್ಲ ಕೂಡ ಇಲ್ಲೇ ಇದೆ. ಇನ್ನು ಕೆಲವೇ ಹೊತ್ತಲ್ಲಿ ಇಲ್ಲೇ ಇದೇ ರೂಮಲ್ಲಿ ಊಟ ಮಾಡೋಕ್ಕೋಸ್ಕರ ಕೂಡ ಬರ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಹೇಳುವಂತ ಇದೆ, ಇಲ್ಲಿ ಸಿಬ್ಬಂದಿ ವರ್ಗ ಹೇಳ್ತಿರೋದು ಹೀಗೇನೆ ಅಂತ ಹೇಳಿದ್ರೆ ಆದಷ್ಟು ಬೇಗ ನಮ್ಗೆ ಒಂದು ಈ ಒಂದು ಹೊಸ ಕಟ್ಟಡ ಏನು ಈಗ ಎಲ್ಲ ಕಾಮಗಾರಿ ಆಗ್ತಾ ಇದೆ, ಬಹಳ ಉತ್ತಮವಾದ ಕಾಮಗಾರಿ ಆಗ್ತಾ ಇದೆ, ಆದಷ್ಟು ಬೇಗ ಅದನ್ನು ಬಿಟ್ಟುಕೊಡಿ ಅನ್ನುವಂತ ಆಶಯ ಜೊತೆಗೆ ಒತ್ತಡವನ್ನು ಕೂಡ ಅವರು ಹಾಕ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಪ್ರಸಾದ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ವೈಕುಂಠಪುರ, ಶಿಶಿಲ.